ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಆರಿದ ಅನ್ನಕ್ಕೆ ಮತ್ತು ಬಿಸಿ ಬಿಸಿ ರೊಟ್ಟಿಗೂ ಚಪಾತಿಗೂ ಇದು ಬಿಳಿ ರಾಜ್ಮಾ ಕಾಳದ ಪಲ್ಯ ಹೆಂಗೆ ಮಾಡೋದಂತ ಹೇಳ್ತಾ ಇದ್ದೀನಿ. ಇದು ಆರಿ ಆರಿದ ಅನ್ನಕ್ಕೆ ಇನ್ನೂ ಸೂಪರಾಗಿರುತ್ತೆ ನೋಡಿ. ನಾನಿಲ್ಲಿ ಬಿಳಿ ರಾಜ್ಮಾ ಕಾಳನ್ನ ತೊಗೊಂಡಿದ್ದೀನಿ. ಇದನ್ನು ಮೊದಲೇ ಎಂಟತ್ತು ತಾಸು ನೆನೆ ಇಡಬೇಕು. ಇದ್ರ ಒಗರು ಒಗರುತನ ಇರುತ್ತೆ ಅಂತ ಹೇಳಿ ಇದನ್ನು ನಾನು ನೋಡಿ ಇದನ್ನು ಕುಕ್ಕರಿಗೆ ಹಾಕೋಬೇಕು. ಕುಕ್ಕರಿಗೆ ಹಾಕೊಂಡ ಸ್ವಲ್ಪ ಉಪ್ಪು ಹಾಕಬೇಕು. ಉಪ್ಪು ಹಾಕೋದ್ರಿಂದ ಇದ್ರ ಒಗರ್ತನೂ ಹೋಗುತ್ತೆ. ನೆನೆ ಇಡೋದ್ರಿಂದನೂ ಇದು ಇನ್ನೂ ಹೆಚ್ಚಾಗಿ ಸ್ಮೂತಾಗಿ ಬರುತ್ತೆ ನೋಡಿ. ಇದನ್ನು ನಾಲ್ಕೈದು ಸಿಟಿ ಕೂಗಿಸ್ಕೊಂಬರ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ಇದರಲ್ಲಿ ಕೆಂಪು ರಾಜ್ಮಾ ಕಾಳು ಬರುತ್ತೆ. ಇದು ಕಿಡ್ನಿ ಬೀನ್ಸ್ ಅಂತೀವಿ. ಕಿಡ್ನಿ ಬೀನ್ಸ್ ಅಂದರೆ ಇದು ಕಿಡ್ನಿ ಥರ ಇರೋದಕ್ಕೆ ಇದು ಕಿಡ್ನಿ ಬೀನ್ಸ್ ಅಂತೀವಿ ನೋಡಿ. ಇದು ಚೆನ್ನಾಗಿ ಬೆಂದಿದೆ, ತೋರಿಸ್ತೀನಿ ರೀ. ನೋಡಿ, ಈ ಥರ ಕೈಯಲ್ಲಿ ಹಿಡ್ರೆ ಇದು ಸಾಫ್ಟ್ ಆಗಬೇಕು. ಇದ್ರ ಒಗರುತನ ಹೋಗ್ಲಿಕ್ಕೆ ನಾವು ಒಂದು ಸಣ್ಣಗೆ ಹೆಚ್ಚಿದ ಈರುಳ್ಳಿ ತೊಗೊಂಡಿದ್ದೀನಿ. ಒಂದು ಮೂರು ಟೊಮೆಟೊ ತೊಗೊಳ್ಳಿ, ಮತ್ತು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಶುಂಠಿ ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಇದನ್ನು ನಾನು ಒಮ್ಮೆಲೆ ಇದನ್ನು ಪೇಸ್ಟ್ ಮಾಡ್ಕೊಂಬರ್ತೀನಿ ನೋಡಿ. ಶುಂಠಿ ಬೆಳ್ಳುಳ್ಳಿ ಮತ್ತು ಟೊಮೆಟೊನ ನುಣ್ಣಗೆ ರುಬ್ಕೊಂಬರ್ಬೇಕು. ಇದಕ್ಕೇ ಸ್ವಲ್ಪ ಜೀರಿಗೆ ಮತ್ತು ಹಸಿ ಕೊತ್ತಂಬರಿ ಹಾಕಿ ಇದನ್ನು ನುಣ್ಣಗೆ ರುಬ್ಕೊಂಬರ್ಬೇಕು ನೋಡಿ ಈ ಥರ. ಈಗ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ, ಒಂದೆರಡು ಸ್ಪೂನು. ಈಗ ಇದಕ್ಕೆ ನಾನು ಪಲಾವ್ ಎಲೆ ಮತ್ತು ಸ್ವಲ್ಪ ಚಕ್ಕೆ ಮತ್ತು ಒಂದು ನಾಲ್ಕೈದು ಲವಂಗ ಕಾಳನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಜೀರಿಗೆ ಹಾಕೊಂಡೆ ಇದನ್ನು ಚೆನ್ನಾಗಿ ಒಂದು ನಿಮಿಷ ಫ್ರೈ ಮಾಡ್ಕೊಳ್ಬೇಕು. ಇದಕ್ಕೇ ನಾವು ಸಣ್ಣಗೆ ಈರುಳ್ಳಿನ ಕಟ್ ಮಾಡ್ಕೊಂಡಿರ್ಬೇಕು ನೋಡಿ. ಈ ಥರ ಸಣ್ಣಗೆ ಈರುಳ್ಳಿ ಕಟ್ ಮಾಡ್ಕೊಂಡೆ ಇದಕ್ಕೆ ನಾನು ಒಂದು ಮೂರರಿಂದ ನಾಲ್ಕು ಮೆಣಸಿನ್ಕಾಯಿ ಸಣ್ಣಗೆ ಕಟ್ ಮಾಡ್ಕೊಂಡಿದ್ದೀನಿ. ಇದು ಖಾರ ಹುಳಿ ಹುಳಿ ರುಚಿ ಚೆನ್ನಾಗಿರತ್ತೆ. ಮತ್ತು ಇದರಲ್ಲಿರುವ ಒಗರುತನೂ ಹೋಗುತ್ತೆ. ಇದು ಇದು ರಾಜ್ಮಾ ಕಾಳು ಜೀರ್ಣಕ್ರಿಯೆಗೂ ಒಳ್ಳೆಯದು, ಮತ್ತು ಈ ಕಿಡ್ನಿ ಸ್ಟೋನ್ ಆದವ್ರಿಗೂ ಒಳ್ಳೆಯದಿದು ನೋಡಿ. ಇದಕ್ಕೇ ನಾನು ಟೊಮೆಟೊ ಪ್ಯೂರಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಫ್ರೈ ಮಾಡ್ಕೊಳ್ಬೇಕು ಒಂದು ಮೂರರಿಂದ ನಾಲ್ಕು ನಿಮಿಷ. ಈ ಶು ಶುಂಠಿ ಬೆಳ್ಳುಳ್ಳಿ ಮತ್ತು ಟೊಮೆಟೊ ಈರುಳ್ಳಿ ಹಸಿ ವಾಸನೆ ಹೋಗೋವರೆಗೂ ನಾವು ಇದನ್ನು ಇದರಲ್ಲಿ ನೀರಿನ ಅಂಶ ಕಡಿಮೆ ಆಗೋವರೆಗೂ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಒಂದು ತಟ್ಟೆ ಮುಚ್ಚಿ ನಾನು ಈಗ ಇದನ್ನು ಮೂರರಿಂದ ನಾಲ್ಕು ಮಿನಿಟ ಫ್ರೈ ಮಾಡ್ಕೊಳ್ತೀನಿ ನೋಡಿ. ತಟ್ಟೆ ಮುಚ್ಚೋದ್ರಿಂದ ಎಣ್ಣೆನೂ ಸಿಡಿಯೋದಿಲ್ಲ. ಈ ಥರ ತಟ್ಟೆ ಮುಚ್ಚಿ ಬೇಯಿಸ್ಕೊಳ್ಳಿ ನೋಡಿ. ಈಗ ತಟ್ಟೆ ತೆಗೆದು ತೋರಿಸ್ತೀನಿ ನೋಡಿ. ಚೆನ್ನಾಗಿ ಇದು ಫ್ರೈ ಆಗಿದೆ. ಇನ್ನೊಂದೆರಡು ಮಿನಿಟ್ ಇದು ಗಟ್ಟಿ ಆಗಲಿ. ಗಟ್ಟಿ ಆದ್ರೇ ಇದರ ಟೇಸ್ಟನ್ನು ರುಚಿ ಹೆಚ್ಚಾಗಿರುತ್ತೆ ನೋಡಿ.
ಚೆನ್ನಾಗಿ ಫ್ರೈ ಆಗಬೇಕು. ಇದು ಕಬ್ಬಿನಾಂಶ, ಈ ರಾಜ್ಮಾ ಕಾಳಲ್ಲಿ ಕಬ್ಬಿನ ಅಂಶನೂ ಜಾಸ್ತಿ ಇರುತ್ತೆ ನೋಡಿ. ಇದು ಆರಿದ ಅನ್ನಕ್ಕಂತೂ ಇನ್ನೂ ರುಚಿ ರುಚಿಯಾಗಿರುತ್ತೆ. ಮತ್ತು ಆರಿದ ರೊಟ್ಟಿ ರೊಟ್ಟಿ ಬಿಸಿ ರೊಟ್ಟಿಗಿಂತನೂ ಆರಿದ ರೊಟ್ಟಿಗೂ ಇದು ಚೆನ್ನಾಗಿರತ್ತೆ ನೋಡಿ. ಇದು ರಾಜ್ಮಾ ಕಾಳು ಪಲ್ಯ ಈ ಥರ ಗಟ್ಟಿ ಆಗ್ತಾಯಿದೆ ನೋಡಿ. ಈ ಥರ ನಾವು ಇದನ್ನು ಫ್ರೈ ಮಾಡ್ತಾ ಇರಬೇಕು. ಈಗ ಗಟ್ಟಿ ಆದಮೇಲೆ ನಾವು ಇದಕ್ಕೆ ಒಂದು ಸ್ವಲ್ಪ ಅರ್ಶಿನ ಪೌಡರು ಮತ್ತು ಅಚ್ಚ ಖಾರದ ಪುಡಿ ನೋಡಿ. ನಾವು ಇದು ಇದು ರಾಜ್ಮಾ ಕಾಳು ಒಗರಿರೋದಕ್ಕನ ಹುಳಿ, ಖಾರ, ಉಪ್ಪು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡು ಮಾಡ್ಕೊಳ್ಬೇಕು. ಮತ್ತು ಕೊತ್ತಂಬರಿ ಕಾಳು ಪುಡಿ ಮತ್ತು ಸ್ವಲ್ಪ ಗರಂ ಮಸಾಲ ಪೌಡ್ರ್ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ನೋಡಿ ಈ ಥರ. ಈಗ ಮಸಾಲೆನೂ ಗಟ್ಟಿಯಾಗಿದೆ. ಈಗ ಇದಕ್ಕೆ ನಾವು ಸ್ವಲ್ಪ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಂಡು ಇದನ್ನು ಒಂದು ಐದು ಮಿನಿಟ ಬೇಯಿಸ್ಕೊಳ್ಬೇಕು ನೋಡಿ. ಈ ಥರ ಗಟ್ಟಿಯಾಗುವವರೆಗೂ ನಾವು ಇದನ್ನು ಫ್ರೈ ಮಾಡಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ನೀರು ಹಾಕ್ಕೊಳ್ಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೋಬೇಕು. ಒಂದು ಅರ್ಧ ಲೋಟ ನೀರು ಹಾಕ್ಕೊಂಡು ಇದು ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ನಾವು ಒಂದು ಎರಡು ಮಿನಿಟ್ ನಾವು ಇದನ್ನು ಬೇಯಿಸ್ಕೊಳ್ಬೇಕು ನೋಡಿ. ಈಗ ಚೆನ್ನಾಗಿ ಬೆಂದಿದೆ. ಉಪ್ಪು, ಖಾರ, ಹುಳಿ ಇದ್ರೇ ಇದು ಚೆನ್ನಾಗಿರುತ್ತೆ. ಇದಕ್ಕೆ ಕೊಬ್ಬರಿ ಬೇಕಾದರೆ ಕೊಬ್ಬರಿ ಕೊಬ್ಬರಿ ಹಾಕ್ಕೊಳ್ಳಿ ನೋಡಿ. ಗಟ್ಟಿಯಾಗಿದೆ ಅಂತ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ತಿದ್ದೀನಿ. ನೀವು ಕ್ವಾಂಟಿಟಿ ನೋಡ್ಕೊಂಡು ಹಾಕ್ಕೊಳ್ಳಿ, ನಿಮಗೆ ಎಷ್ಟು ನೀರು ಬೇಕು. ಅಥವಾ ಅನ್ನಕ್ಕೆ ಬೇಕಂದರೆ ಇನ್ನೂ ಸ್ವಲ್ಪ ತಿಳು ಮಾಡ್ಕೊಳ್ಳಿ. ಮೀಡಿಯಮ್ ಬೇಕಂದರೆ ಇದೇ ಥರ ಮಾಡ್ಕೊಳ್ಳಿ ನೋಡಿ. ಇದಕ್ಕೆ ನಾನು ಬೇಯಿಸಿದಂಥ ರಾಜ್ಮಾ ಕಾಳು ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡ್ಕೊಂಡು ಇದನ್ನು ನಾವು ಐದು ಮಿನಿಟ್ ಬೇಯಿಸ್ಕೊಳ್ಬೇಕು. ಈ ರಾಜ್ಮಾ ಕಾಳು ಒಗರಿರೋದು ಕಮ್ಮಿ ಆಗಲಿಕ್ಕೆ ನಾವು ಈ ಖಾರ, ಹುಳಿ, ಉಪ್ಪು ಚೆನ್ನಾಗಿ ಹಿಡ್ಕೊಳ್ಳುತ್ತೆ ಅಂಥೇಳಿ ನಾವು ಇದನ್ನು ಐದು ಮಿನಿಟ್ ನಾವು ರಾಜ್ಮಾ ಕಾಳನ್ನ ಒಂದು ಲಿಡ್ ಮುಚ್ಚಿ ಬೇಯಿಸ್ಕೊಳ್ಬೇಕು ನೋಡಿ. ಈಗ ನಾನು ಮುಚ್ಚಳ ತೆಗೆದು ತೋರಿಸ್ತೀನಿ ನೋಡಿ. ಈಗ ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ನೀವು ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಅಥವಾ ಮತ್ತು ಇದನ್ನು ಲಿಂಬೆಹಣ್ಣಿನ ರಸಕ್ಕೂ ಚೆನ್ನಾಗಿರತ್ತೆ ಇದು. ಇನ್ನೂ ಹುಳಿಯಾಗಿದ್ದರೂ ಇನ್ನೂ ಚೆನ್ನಾಗಿರತ್ತೆ ಇದು ಪಲ್ಯ ನೋಡಿ. ಕೊತ್ತಂಬರಿ ಕೊತ್ತಂಬರಿನ ಹಾಕ್ಕೊಳ್ತಾ ಇದ್ದೀನಿ ಮೇಲ್ಗಡೆ. ಈಗ ರುಚಿ ರುಚಿಯಾದ ರಾಜ್ಮಾ ಕಾಳು ಪಲ್ಯ ರೆಡಿ ನೋಡಿ. ಇದು ಆರಿದನ್ನಕ್ಕೆ ಸೂಪರ್ ಆಗಿದೆ. ಮತ್ತು ರೊಟ್ಟಿ, ಚಪಾತಿ, ನಾನ್ಗೂ ಚೆನ್ನಾಗಿದೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.